ಶಿಕ್ಷಕರು ಮತ್ತು ಅವರಿಬ್ಬರ ಮುಂದಿನ ದಿನಮಾನಗಳಲ್ಲಿ ಅದನ್ನು ಧೂಳಿ ಗೊತ್ತಾದ ಜೊತೆಗೆ ಅವರ ಮಾರ್ಗದರ್ಶನ ಎಲ್ಲರೂ ಕೂಡಿ ಕೆಲಸ ಮಾಡ್ತೀವಿ ಆ ಕಾರ್ಖಾನೆ ಮೊದಲಿನ ಬರುವ ಬರುವಂತೆ ಮತ್ತು ಅದನ್ನು ಮಾಡಿ ತಾಲೂಕಿನ ಜಿಲ್ಲೆ ಜನರಿಗೆ ಒಂದು ಮಾದರಿ ಸಮೋಚನೆ ಮಾಡಿ ತೋರಿಸುವಂಥ ಒಂದು ಗುರಿ ಹೊಂದಿದ್ದೀವಂತೆ ನಮ್ಮ ಮೂಲಕ ಹೇಳಲಿಕ್ಕೆ ಇಚ್ಛೆಪಟ್ಟುರಾಜು ಇದರ ಉಪಾಧ್ಯಕ್ಷರಾದ ಅಶೋಕ್ ಪಟ್ಟಣ ಶೆಟ್ಟಿ ಮತ್ತೆ ಎಲ್ಲ ನಿರ್ದೇಶಕಗೊಂಡ ಸದಸ್ಯರು ನಮ್ಮ ನೇತೃತ್ವ ಹೋಗ್ಬೋದು ನಾವಿರ್ಬೋದು ಅಥವಾ ಭಾಜಿರ್ಬೋದು ಈ ಒಂದು ಸಕ್ಕರೆ ಕಾರ್ಖಾನೆ ಸುಮಾರು ಮೂರು ತಿಂಗಳಿಂದ ಏನು ವೈಮಾನಸ್ ಬಂದಿತ್ತು ಅದನ್ನೆಲ್ಲ ಕ್ಲಿಯರ್ ಮಾಡಿ ಇವತ್ತು ಮತ್ತೆ ಸಕ್ಕರೆ ಕಾರ್ಖಾನೆಯನ್ನು ಶ್ರೀ ಬೀರೇಶ್ವರ ಸಂಸ್ಥೆಯಿಂದ ಆರ್ಥಿಕ ನೆರವು ಕೊಟ್ಟು ಇದನ್ನು ಮುನ್ನಡೆಸುವಲ್ಲಿ ಕೇಳಿದ್ದಾರೆ ನಾವು ಕೂಡ ಒಪ್ಪಿಕೊಂಡು ಇವತ್ತು ಮುಂದಿನ ದಿನಮಾನದಲ್ಲಿ ಮತ್ತೆ ಮೊದಲಿನಂತೆ ಈ ಕಾರ್ಯವನ್ನು ಪ್ರಾರಂಭ ಮಾಡಿ ಒಳ್ಳೆಯ ರೀತಿಯಿಂದ ರೈತರಿಗೆ ಸೇವೆಯನ್ನು ಕೊಡಬೇಕು ಕಾರ್ಮಿಕರಿಗೆ ಸೇವೆಯನ್ನು ಕೊಡಬೇಕಂತ ವಿಚಾರ ಮಾಡಿ ನಾವಿಬ್ಬರೂ ಸೇರಿ ಈ ಸಂಸ್ಥೆಯನ್ನು ಮುನ್ನಡೆಸಬೇಕಂತ ವಿಚಾರವನ್ನು ಮಾಡ್ತೀವಿ ಮೂರು ತಿಂಗಳ ಆದ ಘಟನೆಗಳನ್ನು ಈಗ ಆಡಳಿತ ಮಂಡಳಿಯವರು ನಾವು ಕೂಡ ಮರೆತು ಮುಂದಿನ ದಿನಮಾನದಲ್ಲಿ ಈಗಾಗಲೇ ನಮ್ಮ ಕಟಾವು ಗ್ಯಾಂಗ್ ಇರ್ಬೋದು ಅಥವಾ ಒಂದು ರಿಫೇರಿ ಖರ್ಚು ಕೂಡ ಇರ್ಬೋದು ಹಾರ್ವೆಸ್ಟಿಂಗ್ ಕಾಂಟ್ರಾಕ್ಟ್ ಹಾರ್ವೆಸ್ಟಿಂಗ್ ಮತ್ತು ಟ್ರಾನ್ಸ್ಪೋರ್ಟ್ ಕೂಡ ಇರ್ಬೋದು ಇವೆಲ್ಲ ಕೂಡ ಅಡ್ವಾನ್ಸ್ ಕೊಟ್ಟು ಮುಂದಿನ ದಿನಮಾನದಲ್ಲಿ ಒಳ್ಳೆಯ ರೀತಿಯಿಂದ ರೈತರಿಗೆ ಸೇವೆ ನಾವು ಒಪ್ಪಿದ್ದೆವು ಇದರಂತೆಯೇ ಆ ಭಗವಂತನಲ್ಲಿ ಕೇಳ್ಕೊಳ್ಳೋದು ಒಂದೇ ಅಂದರೆ ಇದೇ ಪ್ರಕಾರ ಮುಂದಿನ ದಿನಮಾನದಲ್ಲಿ ಯಾವುದೇ ಒಂದು ವ್ಯತ್ಯಾಸ ಬರಲಿ ಮುಂದಿನ ದಿನ ಒಳ್ಳೆಯ ರೀತಿಯಿಂದ ನಾವೆಲ್ಲರೂ ಸೇವೆ ನಡ್ಕೊಳ್ಳೋಣ ಅಂತ ನಾನು ಅವ್ರಿಗೂ ಕೂಡ ವಿನಂತಿ ಮಾಡಿದಾಗ ಅವ್ರಿಗೂ ಕೂಡ ಒಪ್ಪಿ ಅಂಚರ್ ಜಾಪ್ರಿ ನಾವು ಈ ನೇತೃತ್ವದಲ್ಲಿ ಈ ಸಕ್ಕರೆ ಕಾರ್ಖಾನೆ ಒಳ್ಳೆಯ ರೀತಿಯಿಂದ ಯಾವ ಪ್ರಕಾರ ಹಿಂದೆ ಮೂರು ತಿಂಗಳ ಹಿಂದ್ಗಡೆ ಒಂದು ಗತವ್ಯ ಕಾಣಬೇಕಂತ ಕನಸನ್ನು ಕಂಡಿದೆ ಅದರಲ್ಲೇ ಈ ಮತ್ತೆ ಈಗ ಒಂದು ಎರಡು ತಿಂಗಳಲ್ಲಿ ರಾತ್ರಿ ಹಾಗೆ ಅನ್ನೋದೇ ಇದನ್ನು ವ್ಯವಸ್ಥಿತವಾಗಿ ರಿಪೇರ್ ಮಾಡಿ ಹತ್ತುವರೆ ಸಾವಿರ ಕೆಪಾಸಿಟಿಯ ಒಂದು ಸಕ್ಕರೆ ಕಾರ್ಖಾನೆ ಒಂದು ಲಕ್ಷ ಐವತ್ತು ಸಾವಿರ ಲೀಟ್ರ್ ಇಥೆನಾಲ್ ಪ್ಲಾಂಟ್ ಮತ್ತು ಹದಿನೆಂಟು ಮೆಗಾವಾಟ್ ಇದ್ದು ಒಂದು ಮೂವತ್ತಾರು ಮೆಗಾವಾಟ್ ಪೂಜೆಯನ್ನು ಮೆಡಿಸಲು ಈಗಾಗಲೇ ಸದ್ಯದವಾಗಿ ಎಲ್ಲರೂ ಕೂಡ ತಯಾರಿಯನ್ನು ಮಾಡ್ತಾ ಇದ್ದೀವಿ